ಆಯಿತು. ಒಬ್ಬ ರೈತ ಹಿಂದಿನ ವರ್ಷ ತಾನು ಬೆಳೆದಂಥ ಬೆಳೆ ರಾಗಿ ಅಂತ ಇದ್ದು ಫ್ರೂಟ್ ಐಡಿಲಿ ರಾಗಿನ ಸರ್ಕಾರಕ್ಕೆ ಪ್ರೊಕ್ಯೂರ್ ಮಾಡಲಿಕ್ಕೆ ಖರೀದಿ ಆದಂಥ ಸಂದರ್ಭದಲ್ಲಿ ದುಡ್ಡನ್ನು ತೆಗೆದುಕೊಂಡಿದ್ದಾನೆ. ಈ ವರ್ಷ ಅವನು ಬಂದು ಇವತ್ತು ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ಅವನ ಹೆಸರಲ್ಲಿ ಈ ಭಾಗದಲ್ಲಿ ಬನಾನ ಅಂತ ಬರ್ತಾ ಇದೆ. ಬೆಳೆದಿರೋಂಥ ಕೃಷಿ ಏನು ಬೆಳೆಯ ಹೆಸರು ಬಾಳೆಹಣ್ಣು ಬರ್ತಾ ಇದೆ. ಸೊ ಈಗ ಹುಡುಕಿದ್ರೆ ಅಲ್ಲಿಯ ಲೋಕಲ್ ಸ್ಥಳೀಯವಾದಂಥ PR
ಸ್ಥಳೀಯ ಸಮೀಕ್ಷೆ.
ಸ್ಥಳೀಯ ಸಮೀಕ್ಷೆದಾರ ಇದನ್ನು ಬರೆದಿದ್ದಾನೆ ಅಂತ ಹೇಳಿ ನಮ್ಮ ತಹಸೀಲ್ದಾರ್ ಹೇಳ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಈಗ ಬನಾನ ಇದ್ದರೆ ಇವರು ಅಧಿಕಾರಿಗಳು ರಾಗಿನ ಖರೀದಿ ಮಾಡಲಿಕ್ಕಾಗಲ್ಲ. ನಾನು ಎಲ್ಲ ರೈತರಿಗೂ ಸಾಮಾಜಿಕ ತಾಣ ಮೂಲಕ ಹೇಳೋದು ಏನಂದರೆ, ಇದೇ ರೀತಿ ಬಂದು ನೀವೆಲ್ಲ ನೋಂದಾಯಿಸ್ಕೊಳ್ಳೋ ಸಂದರ್ಭದಲ್ಲಿ ಇನ್ನೂ ಒಂದು ಸ್ವಲ್ಪ ಸಮಯಾವಕಾಶ ಇದೆ. ಎಷ್ಟು ದಿನ?
ಈ ತಿಂಗಳು ಎಂಡ್ವರೆಗೆ
ಈ ತಿಂಗಳು 30ನೇ ತಾರೀಕುವರೆಗೂ ಇನ್ನೂ 10 ದಿನ ಇದೆ. ದಯವಿಟ್ಟು ಎಲ್ಲ ರೈತ ಬಾಂಧವರಿಗೂ ನಾನು ಮನವಿ ಮಾಡ್ತಾ ಇದ್ದೇನೆ, ತಕ್ಷಣವೇ ಬಂದು ನೀವು ನೋಂದಾಯಿಸೋಂಥ ಸಂದರ್ಭದಲ್ಲಿ ಇಲ್ಲ ನಿಮ್ಮ
ಅವರೇ ನೋಡ್ಕೋಬೋದು.
ನೀವೇ ನೋಡ್ಕೋಬೋದು. ನಿಮ್ಮ ಸ್ಥಳೀಯ ಸಮೀಕ್ಷೆದಾರರ ಹತ್ರ ಹೋಗಿ ನೀವು ಬೆಳೆದಿರೋಂಥ ಬೆಳೆ ಏನು ಅಂತ ಫ್ರೂಟ್ ID ತೆಗೀರಿ ಅಂದರೆ ತೆಗಿತಾರೆ.
ಯಾವ ಥರ ನೋಡ್ಕೋಬೇಕು?
ನಿಮ್ಮ ಹೆಸರಲ್ಲಿ ಬರೋಂಥ ಪಾಣಿ ಹೆಸರಲ್ಲಿ ಏನು ಬೆಳೆದಿದ್ದೀರಾ ಅಂತ ರಿಜಿಸ್ಟರ್ ಆಗಿರೋದನ್ನು ಮತ್ತೊಮ್ಮೆ ನೀವು ಕನ್ಫರ್ಮ್ ಮಾಡ್ಕೋಬೇಕು ಅಂತ ನಾನು ಕೇಳ್ಕೊತೇನೆ.
ಅದ್ರ ಮೇಲೆ
ನೀವೇನಾರು ಆ ಥರ ತಪ್ಪನ್ನು ನೀವು ರಾಗಿ ಬೆಳೆದು ಬೇರೆ ಕ್ರಾಪ್ ತೋರಿಸಿದ್ರೆ ನೀವು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ದಯವಿಟ್ಟು ಎಲ್ಲ ರೈತರಿಗೂ ನಾನು ಮತ್ತೊಮ್ಮೆ ಒತ್ತು ಕೊಟ್ಟು ಮನವಿ ಮಾಡ್ತಾ ಇದ್ದೇನೆ, ನೀವು ಬದಲಾವಣೆ ಮಾಡ್ಕೋಬೇಕು ಅಂತ ನಾನು ಇವಾಗ ಕೇಳ್ಕೊತಾ ಇದ್ದೇನೆ. ಬೇರೆ ಅಲ್ಲೇ ಕೊಡೋದಲ್ವ, ಅದು ಎಲ್ಲಾರ ಒಂದು ಮಾಡೋದು ಕೊಡ್ಬೋದಾಯ್ತು.
ಬರೀ ಸರ್,
ಈಗ ಇವ್ರಿಗೆಲ್ಲರೂ ನಿಂತ್ಕೊಳಕ್ಕೂ ಆಗಲ್ಲ.
ಅಲ್ಲಿ ಮಾಡಿದ್ದಾರೆ ಸರ್ ಒಳಗಡೆ.
ಆಯ್ತು, ಇಲ್ಲೇನು ಫಾಸ್ಟಾಗಿ ತೋರಿಸ್ಬಿಡು ಒಂದು.
ಹನುಮಂತಣ್ಣ ಒಂಚೂರು.
ನಾನು ಯಾರು ಹೇಳ್ದಲ್ಲ, ಇವನು ಬಂದಿದ್ದಾನಲ್ಲ ಹೆಂಗೆ ನೀವು ಅದಿಂಗೆ ಅಲರ್ಟ್ ಮಾಡಿದ್ ನಾನು ಕೇಳಿದರೆ ಎಲ್ಲದಕ್ಕೂ ನಾನೇ ಬರ್ಬೇಕು MLA problems ಹಿಡಿಯೋಕ್ಕೆ. ಪ್ರಾಬ್ಲಮ್ ಅದು ಜನಕ್ಕೆ ಕೌನ್ಸಿಲಿಂಗ್ ಮಾಡೋದು ಕಲ್ತ್ಕೋಬೇಕು. ಕಲೆ ಅದು ಒಂದು ಮ್ಯಾನ್ ಮ್ಯಾನೇಜ್ಮೆಂಟು.
ಹೌದೌದು.
ರೈತರಿಗೆ ಗೊತ್ತಾಗಲ್ಲ, ಅವ್ರ ಆಸೆ ಏನೋ ಒಂದು ಆಗುತ್ತೆ ಅಂತ ಭಾಳಷ್ಟು ಜನ ಕಾಯ್ತಾ ಇರ್ತಾರೆ.
ಹ್ಞೂ
ಕೆಲವರು ಹುಷಾರಿಲ್ಲದೆ ಹಾಸ್ಪಿಟ್ಲ್ ಇರ್ತಾರೆ, ಯಾವ್ದು ಜಿನೇನ್ ಅಂತ ತಿಳ್ಕೊಬೇಕು. ಅದೆಲ್ಲ ತಿಳ್ಕೊಳೋದೆಲ್ಲ ಸುಮ್ಮನೆ ಬಂದು ಇವನೇನೋ ಬ್ರೋಕರ್ ಜೊತೆ ಅಲೈನ್ಮೆಂಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಾನು ಕಾಯ್ಕೊಂಡು ಕೂತ್ಕೊಳ್ಳ?
ಹ್ಞೂ ಹ್ಞೂ ಎಸ್ ಸರ್.
ನನಗೆ ಅಟ್ಲೀಸ್ಟ್ ಅವನೇನು ವಿದ್ಯಮಾನ ಏನು, ಎಂಥ ವ್ಯವಸ್ಥೆ ಏನು ಅಂತ ತಿಳ್ಕೊಂಡು ನಮ್ಮ ಹತ್ರ ಕೇಳ್ದಲ್ಲೇ ಅಪಾಯಿಂಟ್ಮೆಂಟ್ ಮಾಡ್ತೀರಪ್ಪ.
ನಿಗಮ.
ಎಲ್ಲ ಬ್ರೋಕರ್ದು ಲಾಸ್ಟ್ ಟೈಮ್ ದೊಡ್ಡ ದಂಧೆ. ನಾನು ಎಷ್ಟು ಕಡಿವಾಣ ಹಾಕಿದ್ದೆ ಗೊತ್ತಾ?
ಹಾಂ ಸರ್.
ರೈತರುಗಳು ಗೊತ್ತಾಗಲ್ಲ. ಇಲ್ಲಿರೋ ರೈತರುಗಳು ಈ ಕೆಲವರೆಲ್ಲ ಆಯಿತು ಅವ್ರದ್ದೇನೋ ಅಂತ ಅಂತಾರೆ. ಕೆಲವ್ರಿಗೆ ಆಸೆ ಏನೋ ಒಂದು ಕಡಿಮೆ. ಇವಾಗ ನಮ್ಮಲ್ಲೇ ಎಷ್ಟೊಂದು ಜನ ರೈತರುಗಳು ಕಡಿಮೆಗೆ ಮಾರ್ಬಿಟ್ಟವ್ರೆ. ಅದನ್ನು ಕೆಲವ್ರು ಹಿಡ್ಕೊಂಡು ಕೂತವ್ರೆ.
ಹೌದು ಸರ್.
ಈಗ ಅವ್ರನ್ನ ನಾನು ಫಸ್ಟು ರೈತರದ್ದಾಗೋ ತನಕ ನಾನು that is more important for me.
Correct.
ಯಾರು ಅದನ್ನೆಲ್ಲ ಕೋಆರ್ಡಿನೇಟ್ ಮಾಡೋರು?
ಸರ್, ನಮಗೇನೋ ರಾಗಿ ದುಡ್ಡು ಬಿದ್ದಿಲ್ಲ ಸರ್.
ರಾಗಿ ದುಡ್ಡ ಯಾರು ಬೇರೆ ಇರ್ತಾವಳ? ಯಾರು
ಇಲ್ಲಿರೋರ್ದು ಆಧಾರ್ ತಗೊಳಪ್ಪ.
ಲಕ್ಷ್ಮಮ್ಮ, ಲಕ್ಷ್ಮಮ್ಮ.
ಕೊಡಿ ಇಲ್ಲಿ ಆಧಾರ್.
ಮಾರುತಿನಾ? ನಿನ್ನ ಹೆಸರೇನು?
Paramesha
Paramesh.
ಮಾಡಿ ಮಾಡಿ.
Paramesh K.
KN, Paramesha KN.
Fruit ID ಹಾಕಿ.
ಹಾಂ, ಪರಮೇಶ್ ಕೆ ಎನ್.
ಹೌದು ಸರ್.
ಇದು ಫ್ರೂಟ್ ಐಡಿ ಏನಂತ ಬಂದಿದೆ ನೋಡಿ. ಇಲ್ಲ, ಇನ್ನು ಇದು ಎಂಟ್ರಿ ಮಾಡ್ತಾ ಇರೋದಷ್ಟೇ ಅಲ್ವಾ ಇದು? ಇದನ್ನ ಎಲ್ಲಿ ಕ್ಲಿಕ್ ಮಾಡೋ ಕೆಳಗಡೆನಾ?
ಸರ್, ಇಲ್ಲಿ ನಂಬರ್ ಹಾಕ್ಬೇಕು ಸರ್.
ಫ್ರೂಟ್ ID ಹಾಕ್ಬೇಕು ಸರ್ ಪೂರ್ತಿ.
ಹಾಂ, ಯಾವುದು ಇದು?
5656.
ಇದಾ?
ಚಂದ್ರಣ್ಣ, ಚಂದ್ರಣ್ಣ. 56. ಫೋಟೋ ಕಾಣಲ್ಲ.
56 56
873.
873 873.
Enter.
Enter enter ಇದಾ? ಹಾಂ.
ಕೆಳಗಡೆ ಓಪನ್ ಮಾಡಿ ಸರ್.
ಇಲ್ಲ.
ಹಾಂ.
ಹೆಸರು ಬಂದಿದೆ ಪರಮೇಶ್ ಕೆ ಎಲ್ ಅಂತ.
KN sir.
K.
Paramesh KN.
ಹಾಂ.
KN Paramesh.
Fruit ಐಡಿಯಿಂದ ಬಂದಿರೋದಲ್ವಾ?
ಹೌದು ಸರ್, ಹೌದು ಸರ್, ಇಂಟಿಗ್ರೇಟ್ ಆಗಿರುತ್ತೆ.
ಅದು ಗೊತ್ತು ರೀ ನಾನು. 119ರಲ್ಲಿ ನಿಂದು 38 ಗುಂಟೆ ಇದೆಯಲ್ಲ?
ಹೌದು ಸರ್.
ಕರೆಕ್ಟಾ?
Correct sir.
Kasba ಹೋಬಳಿ, ಕುತ್ತಾರಳ್ಳಿ ಅವರು.
ಕಸ್ಬಾ. ಹೌದು.
ಬನಾನ ಅಂತ ಹಾಕೊಂಡಿದ್ಯಾ?
ಬೆಳೆ ಸಮೀಕ್ಷೆಯಲ್ಲಿ ಬನಾನಾ ಅಂತಾಗಿದೆ.
ಬೆಳೆ ಸಮೀಕ್ಷೆ.
ಅದಿಯಾ, ನಿನಗೆ ಪೇಷನ್ಸ್ ಇಲ್ಲ, ಅದಕ್ಕೆ ಹೇಳೋದು ನಿಮಗೆಲ್ಲ. ಅಲ್ಲಿ ತತ್ತಪತ್ತ ಅಂತ ಫೋನ್ ಮಾಡ್ತೀಯ ನನಗೆ, ಅದಾಗೋಯ್ತು ಇದಾಗೋಯ್ತು ಅಂತ. ಅಧಿಕಾರಿಗಳ ಹತ್ರ ಕೇಳೋಕ್ಕೆ ನೀನೇ ಬಾಯ್ ಆಗ್ತೀಯ. ಅಲ್ಲ ಕಣ, ನೀನು ಹೆಂಗೆ ಬನಾನ ಅಂತ ನೀನು ಫ್ರೂಟ್ ಐಡಿ ನೀನು ಮಾಡ್ಕೊಂಡ ಇಲ್ಲ ನಿಂಗೆ ಗೊತ್ತಿಲ್ಲದಲ್ಲ ಆಗ್ಬಿಟ್ಟೈತಾ?
ಸರ್, ಇಲ್ಲ ಇಲ್ಲ ಸರ್, ಬನಾನ ಇಲ್ಲ. ಸರ್, ಗೊತ್ತಿಲ್ಲದೆ ಆಗಿರೋದು ನಮ್ಮ ಬೈರ್ನಾಕ್ನಳ್ಳಿಯಿಂದ.
ಈಗ ಸರ್ವೆ ಹೋಗೋರು ಯಾರು? ತಹಸೀಲ್ದಾರ್ ಬಂದ್ರ? ನನ್ನಿಂದ ಬಂದ್ರಲ್ಲ
ಇಲ್ಲೇ ಇದೆ
ನಮ್ಮ ನರಸಮ್ಮಣ್ಣವ್ರು
ನೋಡಿ, ಇದು ಬನ್ನಿ ಇಲ್ಲಿ ಮುಂದೆ.
ಸರ್.
ನರಸಮ್ಮಣ್ಣವ್ರು ಮಾಡಿರೋ ಕೆಲಸ ಇದು. ಬೈರ್ನಾಕ್ನಳ್ಳಿ ನರಸಮ್ಮವ್ರು.
ಇದು ಯಾರಿಗೆ ಕೊಟ್ಟಿದ್ರು ಫ್ರೂಟ್ ಐಡಿ ಹೆಲ್ಪ್ ಮಾಡೋಕ್ಕೆ ಸರ್?
ಸರ್, PRs ಮಾಡ್ತಾರೆ ಸರ್. ಅಂದರೆ ಪ್ರೈವೇಟ್ ಅವರು ಅವ್ರಿಗೆ ಒಂದು ಸ್ಟಾಫ್
ಅವ್ರು ಮಾಡ್ಕೊಂಡ್ಬಿಟ್ಟಿದ್ದು. ಇವನಿಗೆ ನಿನ್ಗೆ ಐಡಿಯಾನೇ ಇಲ್ಲ ಅವನಿಗೆ, PR ಹೋಗಿರಲ್ಲ, ಗೊತ್ತಿರಲ್ಲ ಅವನಿಗೆ.
ಇಲ್ಲ ಸರ್, ಅವ್ರು ಇವ್ರ ಸರ್ವೆ ನಂಬರಿಗೆ ಹೋಗ್ದಲ್ಲೇ ಮಾಡೋಕ್ಕಾಗಲ್ಲ ಸರ್. GPS ಲೊಕೇಶನಿಗೆ ಹೋಗಿ ಅಲ್ಲೇ ಕ್ರಾಪ್ ಸರ್ವೆ ಮಾಡಬೇಕು ಸರ್.
ಸರಿ, ಈಗ ಪ್ರೈವೇಟ್ ಆಯಿತು. If not private ಅವ್ರು ಹೋಗ್ಲಿಲ್ಲ ಅಂದರೆ ಇವರು
ಅವ್ರು ಏನು ಮಾಡ್ತಾರೆ ಅದು ಇಲ್ಲ ಸರ್, ಎಲ್ಲರೂ ಕಂಪ್ಲೀಟ್ ಎಲ್ಲ ಪ್ರೈವೇಟ್ ಇಲ್ಲ, ಅಫಿಷಿಯಲ್ಸ್ ಸೂಪರ್ವೈಸ್ ಮಾಡ್ತಾರೆ ಸರ್.
ಅಫಿಷಿಯಲ್ಸ್ ಹೋಗಿಲ್ವಾ?
ಅವ್ರು ಏನು ಆ ಲೊಕೇಶನ್ಗೆ
ನೀನು ಯಾರಿಗಾರ ದುಡ್ಡು ಕೊಟ್ಟು ನನಗೆ ಮಾಡಿಸುವಂಥ ಫ್ರೂಟ್ ಐಡಿ ಮಾಡಿಸಿದ್ದ?
ಇಲ್ಲ, ಯಾವುದು ಇಲ್ಲ ಸರ್, ಯಾವುದು ಇಲ್ಲ ಸರ್.
ರಾಗಿ ಬದಲು
ರಾಗಿ ಬದಲು.
ಕೇಸೇ ಬಿದ್ದೋಯ್ತು.
ಬೇರೆ.
ತಡಿಯಪ್ಪ ಒಂದು ನಿಮಿಷ, ಇವನ್ನೇನು ಪ್ರಾಬ್ಲಮ್ ನೀನು ಹಾಕೊಂಡು ಬಾರಿಸ್ಬಿಡ್ತೀನಿ ನಿನ್ನ
ಚೇಂಜ್ ಮಾಡಿ.
ಮೇನ್ ಅವ್ರದ್ದು ಸಾಲ್ವಾಲಿ.
ತಾಯಿ. ನಾನು ಒಂದು ನಿಮಿಷ, ರೈತರುಗಳ ಸಮಸ್ಯೆಗಳು ಇದು ಹುಡುಕ್ಬೇಕು ಇವಾಗ ಹೆಂಗಾಯ್ತು ಅಂತ.
ಹೇಳಿ ಸರ್.
ಈಗ ನಿನ್ನ ನೋಡಯ್ಯ, ನಿನ್ಗೆ ನಿನ್ಗೆ ಗೊತ್ತಿಲ್ಲ ನೀವು ಫ್ರೂಟ್ ರೇಟ್ ಲಾಸ್ಟ್ ಟೈಮ್ ಯಾವಾಗ ನೀನು ಮಾರಿದ್ದು ರಾಗಿನ?
ಹೇಳಿ ಸರ್. ಸರ್, ಹೋದ ಸತಿ ಹಾಕಿದ್ದೀನಿ ಸರ್.
ಹಾಕಿದ್ದಲ್ವಾ?
ಹೌದು ಸರ್.
ಅವಾಗ ನಿನಗೆ
ಹೋದ ಸತಿ ಪಾಣಿಲಿ ರಾಗಿ ಅಂತಲೇ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಹೌದು ಸರ್, ಹೋದ ಸತಿ.
ನಿನಗೆ ಒಂದು ತಿಳ್ಕೊ, ನಿನಗೆ ಲಾಸ್ಟ್ ಟೈಮು ಪಕ್ಕದಲ್ಲಿ ಏನು ಬೆಳೆದಿದ್ರು? ಬನಾನ ಬೆಳೆದಿದ್ದ, ಅಲ್ಲೇನು ಬೆಳೆದಿದ್ದ?
ಬನಾನ ಸರ್, ಇದು ಸರ್ ಬನಾನ ತೆಂಗು ರಾಗಿ ಅಂತ ಬಿದ್ದಿದೆ.
ಬನಾನ ಇತ್ತಾ? ಆಗ ನೀನು ಕರೆಕ್ಟಾಗಿ ರಾಗಿ ಅಂತ ಬಿದ್ದಿತ್ತು. ಬಟ್ ನಿನಗೆ ಈ ನಾವು ಅದಕ್ಕೆ ನಾನು ಸಾಮಾಜಿಕ ತಾಣ ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ಹೋಗಿ ಫ್ರೂಟ್ ಐಡಿನ ಹುಡಿಕೊಂಡು ಹೋಗಿ ಏನು ಬರುತ್ತೆ ಅಂತ ಬರ್ಸು ಅಂತ. ನೀನು ಅದ್ರ ಬಗ್ಗೆ ಜ್ಞಾನ ಹರಿಸಿಲ್ಲ. ಈಗ ನಿಂದು ಪಕ್ಕದ್ದೇನೋ ಬಂದ್ಬಿಟ್ಟು ಇಲ್ಲಿ ಕೂತೈತಿಲ್ಲಿ.
ಸರ್, ಆ್ಯಕ್ಚುಲಿ ಹಂಗೆ ಬರಲ್ಲ ಸರ್. ಏನಕ್ಕೆ ಅಂದರೆ ಇದು ಕೋಡ್ ಆಗಿರುತ್ತಲ್ಲ ಸರ್, ಈ ಸರ್ವೆ ನಂಬರ್ ಒಳಗೆ ಹೋಗಿ ಸರ್ವೆ ಮಾಡಿದ್ರೆ ಮಾತ್ರ ತಗೊಳ್ಳೋದು ಸರ್ ಅದು. ಹಂಗೆ ಅಕ್ಕಪಕ್ಕದಲ್ಲಿರೋದೆಲ್ಲ ತಗೊಳ್ಳಲ್ಲ ಸರ್.
ಈಗ ಆಯಿತು, ಇದು ಕರೆಕ್ಷನ್ ಒಂದು ನಿಮಿಷ ಕೇಳ್ಕೊಳ್ಳಿ. ಎರಡು ಪಾಯಿಂಟು. ಒಂದು ಆಯಿತು, is there any provision to correct it?
Currently no sir. What you can do is ಬೇರೆ ಅವ್ರದ್ದು ಯಾರ್ದಿರುತ್ತೆ ಸರ್, ಅವ್ರದ್ರಲ್ಲಿ.
Currently no. Don't say that. ಅದನ್ನು ಹೇಳಿದ್ರೆ ಅದು officially you can't say that.
Yes sir, ಹೌದು.
ಎರಡನೇದು, ಇದನ್ನ ಲಾಸ್ಟ್ ಇಯರು ಇನ್ನೂ ರಾಗಿ ಮಾರಿದ್ದಾನೆ.
ಹಾಂ ಸರ್.
ಈಗ ಅಲ್ಲೇ ಇಲ್ಲಿ ನೋಡಿ ಸರ್, 119/19 ಸರ್ವೆ.
119/6 ಇದು.
ಹ್ಞೂ, ಅದರಲ್ಲಿ
ಸರ್, ಈ ಸಲ ಬೆಳೆ ಸಮೀಕ್ಷೆ ಆದಮೇಲೆ 7 ದಿನ ಆಕ್ಷೇಪಣೆ ಸಲ್ಲಿಸೋಕ್ಕೆ ರೈತರಿಗೆ ಅವಕಾಶ ಇರ್ತದೆ. ಬೆಳೆ ಸಮೀಕ್ಷೆ ಆದಮೇಲೆ ಅಷ್ಟರೊಳಗಡೆ ಆಕ್ಷೇಪಣೆ ಸಲ್ಲಿಸಿದ್ರೆ ಇವರು ಆ ಬನಾನಾ ಕ್ರಾಪ್ ಅಂತ ಇರೋದು ತೆಗೆದು ರಾಗಿ ಕ್ರಾಪ್ ಅಂತ ಅಂದ್ಬಿಟ್ಟು ಮಾಡ್ಕೊಡೋಕೆ ಅವಕಾಶ.
ಟೈಮ್ ಆಗೋಯ್ತಲ್ಲ.
ಅದು ಕ್ರಾಸ್ ಆಗಿದ್ರೆ 7 days ಒಳಗಡೆ.
ಫಾರ್ಮರ್
ಗೊತ್ತು ಕಣೋ, ನಾನೆಲ್ಲ ಇನ್ನೇನು ಇದೆಯಾ ಅಂತ ನಿನ್ನ ಹತ್ರ ಬಹಳಷ್ಟು
ಫಾರ್ಮರ್ ಗೊತ್ತೇ ಇರಲ್ಲ ಸರ್, ಅದು ಮಾಹಿತಿನೇ ಇರಲ್ಲ ಅವ್ರಿಗೆ.
ಅವರಿಗೆ ಗೊತ್ತಿರಲ್ಲ ಬನಾನ.
ಇನ್ನೂ ಮಾಡ್ತವ್ರೆ.
ಅಲ್ಲ, ಈಗ ಏನು ಹೇಳಿ, give me answer. What she should give or you should give?
ಅಷ್ಟು ಬಿಟ್ಟರೆ
Where to whom to ask officer? ಈಗ ಕರೆಕ್ಷನ್ ಹೆಂಗ್ ಮಾಡೋದು?
ಕರೆಕ್ಷನಿಗೆ ಸ್ಟೇಟಿಗೆ ಬರೆದು ಕಳಿಸ್ತೀವಿ ಸರ್.
ಯಾರಿಗೆ ಮಾತಾಡ್ಬೇಕಮ್ಮ? ಯಾರು ಆಫೀಸರ್ ಯಾರು ಇದ್ರೆ ಹೇಳಿ.
ಕನ್ಸಲ್ಟೆಂಟ್ಸ್ ಇರ್ತಾರೆ ಸರ್, ಪ್ರೈವೇಟ್ ಕನ್ಸಲ್ಟೆಂಟ್ಸ್ ಇರ್ತಾರೆ.
ಕೃಷಿ JD ಅವರಿಗೆ.
ಇಲ್ಲ ಇಲ್ಲ.
ಚೇಂಜ್ ಮಾಡಕ್ಕೆ ಆಪ್ಷನ್ ಆಪ್ಷನ್ ಇಲ್ಲ ಸರ್.
ಚೇಂಜ್ ಮಾಡಕ್ಕೆ ಆಪ್ಷನ್ ಇಲ್ಲ.
ಅಲ್ಲ, ಇದನ್ನ ಯಾರು ಹ್ಯಾಂಡಲ್ ಮಾಡ್ತಾ ಇರೋದು? ಇದ್ರ ಫ್ರೂಟ್ ಐಡಿ ಯಾರು ಹ್ಯಾಂಡಲ್ ಇವನೇನು ಇವನು ಬರೀ ನಿನ್ ಗಿರಾಕಿ.
ಸರ್?
ನನಗೆ ಎಲ್ಲರ ಮುಂದೆ ಬೈಸ್ಕೋಬೇಡ. ಇದನ್ನೆಲ್ಲ ನೀನು ನನ್ ನೋಡಿ ತಿಳ್ಕೊಬೇಕಾಯ್ತು.
ಸರ್, ಇದು ನಮ್ಗೆ ಆಪ್ಷನ್ ಇಲ್ಲ ಸರ್. ನಮ್ದೇನಾದ್ರು 7 ದಿನದಲ್ಲಿ ಆಕ್ಷೇಪಣೆ ಮಾಡಿದ್ರೆ ಚೇಂಜ್ ಮಾಡಿಸ್ಕೊಡ್ತೀನಿ.
ಸರಿ ಕಣಯ್ಯ, ನೀನು ಬುದ್ಧಿವಂತರು ಇದ್ರೆ ನಾನು ನಿನ್ನ ಹತ್ರ ಯಾಕೆ ಬಂದಿರೋದು?
ಪಕ್ಕದಲ್ಲಿ ಬಾಳೆ ಇರೋದು, ಬಾಳೆ ಅಂತ ಅವ್ನು ರಾಗಿ ನೋಡಿದ್ರೆ ಮಾಡ್ಕೊಂಡ್ಬಂದ್ಬಿಟ್ಟು ರೈತರ ಮಾಡ್ಬೇಕು ಹಿಂಗಾದ್ರೆ.
ಮಾಡ್ಕೊಂಡ್ ಬಂದ್ರಲ್ಲ ಈಗ ಸರ್ಕಾರದಿಂದ.
ಗೊತ್ತಿರಲ್ಲ ಸರ್ ನಮ್ಗೆ.
No, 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 ಒಂದ್ ನಿಮಿಷ. ಸರ್ಕಾರದಿಂದ ನೀವೇ ಮಾಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ನಿಮಗೆ ಅದು ಜಾಗೃತಿ ಮೂಡ್ಸಾರ ಒಂದು, ನಾನು ಮೂಡಿಸಿದ್ದೀನಿ. ಎರಡನೇದು, ನೀವು ಪ್ರೈವೇಟ್ ಅವ್ರನ್ನ ಕರ್ಕೊಂಡೋಗಿ ಮಾಡಿಸಿ ಅಂತಲೇ ಹೇಳಿದ್ದೀವಿ ಇದೇ. ಬಟ್ ಇವಾಗ ಇವನು ಯಾರಿಗೂ ಹೇಳ್ದಲ್ಲ ಹೆಂಗೆ ಫೀಡ್ ಆಗಿರುತ್ತೆ ಅದನ್ನ ಹೇಳಿ ನನಗೆ.
ಸರ್, ರೈತರೇ ಮಾಡ್ಕೋಬೋದು ಸರ್.
ಸರಿ, ಇವನು ಹೋಗಿ ಮಾಡಿಲ್ಲ, ಇವ್ನು ಪ್ರೈವೇಟಿಗೆ ದುಡ್ಡು ಕೊಟ್ಟಿಲ್ಲ, ಹೆಂಗಾಯ್ತು?
ಅಲ್ಲ, ಪ್ರೈವೇಟಿಗೆ ದುಡ್ಡು ಕೊಡೋದಲ್ಲ ಸರ್, ಕ್ರಾಪ್ ಕೃಷಿ ಸಮೀಕ್ಷೆ ಅಂತ ಆಗುತ್ತೆ.
ಯಾರು ಮಾಡಿದ್ದು?
ಸರ್, PRC ಇರ್ತಾರೆ ಸರ್ ಪ್ರತಿ Sir, ಈಗ ಪ್ರತಿ ಇದರಲ್ಲೂ
Who are those guys? ಯಾರು monitoring that PRC?
VAಗಳು monitor ಮಾಡ್ತಾರೆ ಸರ್.
ತಗೊಳ್ಳಿ ಈಗ ಏರಿಯಾದವರು ಏನು ಕತೆ ನನ್ಗೆ ಕೇಳಿ, ಯಾರು ಅಂತ ಈ ತಹಸೀಲ್ದಾರ್ ನೀವು ತಿಳ್ಕೊಬೇಕ್ರಿ.
ಬನಾನ ಚೇಂಜ್ ಮಾಡಿದ್ರು, ಅದೇ ಆಕ್ಷೇಪಣೆ ಹಾಕಬಹುದು ಅಂತ.
7 ಡೇಸ್.
ಆಕ್ಷೇಪಣೆ ಹಾಕಬಹುದು.
ಹಾಕೋಬೋದಿತ್ತು.
ಉದ್ಘಾಟನೆ ಮಾಡಲಿಕ್ಕೆ ಕುಣಿಗಲ್ ತಾಲೂಕಲ್ಲಿ ನಾನು ಕೂತಿದ್ದೇನೆ. ನನ್ನ ಜೊತೆ ಎಲ್ಲ ಸಿಬ್ಬಂದಿ ವರ್ಗದವರು ಇದ್ದಾರೆ. ನಾನು ಇದನ್ನು ರಿಜಿಸ್ಟರ್ ಮಾಡ್ಬೇಕಾದ್ರೆ ಒಂದು ಕನ್ಫ್ಯೂಷನ್ ಆಯಿತು. ಒಬ್ಬ ರೈತ ಹಿಂದಿನ ವರ್ಷ ತಾನು ಬೆಳೆದಂಥ ಬೆಳೆ ರಾಗಿ ಅಂತ ಇದ್ದು ಫ್ರೂಟ್ ಐಡಿಲಿ ರಾಗಿನ ಸರ್ಕಾರಕ್ಕೆ ಪ್ರೊಕ್ಯೂರ್ ಮಾಡಲಿಕ್ಕೆ ಖರೀದಿ ಆದಂಥ ಸಂದರ್ಭದಲ್ಲಿ ದುಡ್ಡನ್ನು ತೆಗೆದುಕೊಂಡಿದ್ದಾನೆ. ಈ ವರ್ಷ ಅವನು ಬಂದು ಇವತ್ತು ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ಅವನ ಹೆಸರಲ್ಲಿ ಈ ಭಾಗದಲ್ಲಿ ಬನಾನಾ ಅಂತ ಬರ್ತಾ ಇದೆ. ಬೆಳೆದಿರೋಂಥ ಕೃಷಿ ಏನು ಬೆಳೆಯ ಹೆಸರು ಬಾಳೆಹಣ್ಣು ಬರ್ತಾ ಇದೆ. ಸೊ ಈಗ ಹುಡುಕಿದ್ರೆ ಅಲ್ಲಿಯ ಲೋಕಲ್ ಸ್ಥಳೀಯವಾದಂಥ PR
ಸ್ಥಳೀಯ ಸಮೀಕ್ಷೆ.
ಸ್ಥಳೀಯ ಸಮೀಕ್ಷೆದಾರ ಇದನ್ನು ಬರೆದಿದ್ದಾನೆ ಅಂತ ಹೇಳಿ ನಮ್ಮ ತಹಸೀಲ್ದಾರ್ ಹೇಳ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಈಗ ಬನಾನ ಇದ್ದರೆ ಇವರು ಅಧಿಕಾರಿಗಳು ರಾಗಿನ ಖರೀದಿ ಮಾಡಲಿಕ್ಕಾಗಲ್ಲ. ನಾನು ಎಲ್ಲ ರೈತರಿಗೂ ಸಾಮಾಜಿಕ ತಾಣ ಮೂಲಕ ಹೇಳೋದು ಏನಂದರೆ, ಇದೇ ರೀತಿ ಬಂದು ನೀವೆಲ್ಲ ನೋಂದಾಯಿಸ್ಕೊಳ್ಳೋ ಸಂದರ್ಭದಲ್ಲಿ ಇನ್ನೂ ಒಂದು ಸ್ವಲ್ಪ ಸಮಯಾವಕಾಶ ಇದೆ. ಎಷ್ಟು ದಿನ?
ಈ ತಿಂಗಳು ಎಂಡ್ವರೆಗೆ.
ಈ ತಿಂಗಳು 30ನೇ ತಾರೀಕುವರೆಗೂ ಇನ್ನೂ 10 ದಿನ ಇದೆ. ದಯವಿಟ್ಟು ಎಲ್ಲ ರೈತ ಬಾಂಧವರಿಗೂ ನಾನು ಮನವಿ ಮಾಡ್ತಾ ಇದ್ದೇನೆ, ತಕ್ಷಣವೇ ಬಂದು ನೀವು ನೋಂದಾಯಿಸೋಂಥ ಸಂದರ್ಭದಲ್ಲಿ ಇಲ್ಲ ನಿಮ್ಮ
ಅವರೇ ನೋಡ್ಕೋಬೋದು,
ನೀವೇ ನೋಡ್ಕೋಬೋದು. ನಿಮ್ಮ ಸ್ಥಳೀಯ ಸಮೀಕ್ಷೆದಾರರ ಹತ್ರ ಹೋಗಿ ನೀವು ಬೆಳೆದಿರೋಂಥ ಬೆಳೆ ಏನು ಅಂತ ಫ್ರೂಟ್ ID ತೆಗೀರಿ ಅಂದರೆ ತೆಗಿತಾರೆ. ನಿಮ್ಮ ಹೆಸರಲ್ಲಿ ಬರೋಂಥ ಪಾಣಿ ಹೆಸರಲ್ಲಿ ಏನು ಬೆಳೆದಿದ್ದೀರಾ ಅಂತ ರಿಜಿಸ್ಟರ್ ಆಗಿರೋದನ್ನು ಮತ್ತೊಮ್ಮೆ ನೀವು ಕನ್ಫರ್ಮ್ ಮಾಡ್ಕೋಬೇಕು ಅಂತ ನಾನು ಕೇಳ್ಕೊತೇನೆ. ನೀವೇನಾರು ಆ ಥರ ತಪ್ಪನ್ನು ನೀವು ರಾಗಿ ಬೆಳೆದು ಬೇರೆ ಕ್ರಾಪ್ ತೋರಿಸಿದ್ರೆ ನೀವು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ದಯವಿಟ್ಟು ಎಲ್ಲ ರೈತರಿಗೂ ನಾನು ಮತ್ತೊಮ್ಮೆ ಒತ್ತು ಕೊಟ್ಟು ಮನವಿ ಮಾಡ್ತಾ ಇದ್ದೇನೆ, ನೀವು ಬದಲಾವಣೆ ಮಾಡ್ಕೋಬೇಕು ಅಂತ ನಾನು ಇವಾಗ ಕೇಳ್ಕೊತಾ ಇದ್ದೇನೆ. ಬೇರೆ
ಈಗ ಫಸ್ಟು ಹಳ್ಳಿಗಳಲ್ಲಿ PR ಇರ್ತಾನೆ ಸರ್, ಖಾಸಗಿ ಫಸ್ಟು ಹೇಳ್ತೀವಿ ಸರ್. ಬೆಳೆ ಸಮೀಕ್ಷೆ ಸ್ಟಾರ್ಟ್ ಆದಾಗ ಒಂದು ತಿಂಗಳು ಮುಂಚೆ ರೈತರೇ ಮಾಡ್ಕೊಂಬಕ್ಕೆ ಅವಕಾಶ ಕೊಡ್ತೀವಿ ಸರ್. ವಾಲಂಟ್ರಿಗೆ ಬೆಳೆ ಸಮೀಕ್ಷೆನಲ್ಲಿ ಆ್ಯಪಲ್ಲಿ ಮಾಡ್ಕೋಬೋದು ಅವರು. ಒಂದು ವೇಳೆ ಅವರು ಮಾಡ್ಕೊಂಬದಲ್ಲೇ ಹೋದಂಥ ಸಂದರ್ಭದಲ್ಲಿ 2 ತಿಂಗಳು ಖಾಸಗಿ ಸಮೀಕ್ಷೆ ಥರ ಮಾಡ್ತಾರೆ. ನಾವು ಪ್ರತಿ ಊರಲ್ಲಿ ಅವ್ರ ಊರಲ್ಲೇ ಹಾಕಿರ್ತೀವಿ. ಅವರು ಮಾಡಬೇಕಾದ್ರೆ ಏನಾದರೂ ರಾಗಿ ಇದ್ದಂಥ ಸಂದರ್ಭದಲ್ಲಿ ಅಡಿಕೆ ತೆಂಗು ಹಿಂಗೆ ಹಾಕಿದಾಗ ಮತ್ತೆ 15 ದಿನ ರೈತರಿಗೆ ಅವಕಾಶ ಇರ್ತದೆ. ನಂದು ನೋಡ್ಕೊಂಬಿಟ್ಟು ನನ್ನ ಹೊಲದಲ್ಲಿ ರಾಗಿ ಬೆಳೆದಿದ್ರು ಇವನು ಅಡಿಕೆ ಬೆಳೆದೇನೆ ಅಥವಾ ಖಾಲಿ ಜಮೀನು ಮಾಡಿದೇನೆ ಅಂತ ಅಬ್ಜೆಕ್ಷನ್ ಹಾಕೋದಕ್ಕೆ ಟೈಮ್ ಇದೆ. ಆ ಅಬ್ಜೆಕ್ಷನ್ ಸೂಪರ್ವೈಸರು ಮತ್ತೆ ಮರು ಸಮೀಕ್ಷೆ ಅಂದರೆ ಆತ ರೈತ ಹಾಕಿರ್ತಕ್ಕಂಥ ಒಂದು ಕೊಯ್ರಿನ ಅಟೆಂಡ್ ಮಾಡ್ಬೇಕಾಗ್ತದೆ ಸರ್. PR ಮತ್ತೆ ಹೋಗಿ
PR ಸರಿ ಕಣಯ್ಯ, ನಾನು ಹೇಳಿದ್ದು ಅರ್ಥ
ಸರ್ ಒಂದು ನಿಮಿಷ. PR ಮೇಲ್ಗಡೆ ಸೂಪರ್ವೈಸರ್ ಇರ್ತಾರೆ.
ಅದನ್ನ ಹೇಳು.
ಸೂಪರ್ವೈಸರ್ ಅಂದರೆ VS, ಇದು ತೋಟಗಾರಿಕೆ, ಅಗ್ರಿಕಲ್ಚರ್ ಆಫೀಸ್ನಾಗ ಇರ್ತಕ್ಕಂಥ ಎಲ್ಲ.
ನೀನು ಅದನ್ನು ಚಾರ್ಟ್ ಮಾಡಿಕೊಡು.
ಈಗಲೇ ಮಾಡ್ತೀನಿ ಸರ್.
ಈಗಲ್ಲ, ಈಗ.
ಸೊ ಅವರು ಏನು ಸರ್ ನೋಡ್ತಾರೆ, ಈಗ ಅಪ್ರೂವ್ ಮಾಡೋದಕ್ಕಿಂತ ಅಪ್ರೂವ್ ಮಾಡುವಾಗ ಅಲ್ಲಿ ಖಾಲಿ ಜಮೀನಿದ್ದು ಫೋಟೋದಲ್ಲಿ ರಾಗಿ ಇದ್ದರೆ ಅದನ್ನು ರಿಜೆಕ್ಟ್ ಮಾಡ್ತಾರೆ ಸರ್ ವಾಪಸ್. ಮತ್ತೆ ಮತ್ತೆ PR ಹೋಗಿ ಸಮೀಕ್ಷೆ ಮಾಡಿ.
ಜವಾಬ್ದಾರಿ ಅಧಿಕಾರಿಗಳಿಗೆ ವಹಿಸಿ ಸರ್, ರೈತರು ಕಷ್ಟ
ಅದೇ ಇಲ್ಲ ಸರ್, ಆಗ್ತಾ ಇದೆ ಸರ್. ಏನು
ಇಲ್ಲ, ಒಂದು ನಿಮಿಷ. ಈಗ ಇದನ್ನ ಅಬ್ಜೆಕ್ಷನ್ ನೋಡಿದಾರೆ ಯಾರು ಫಸ್ಟ್?
ಬೆಳೆ ದರ್ಶಕಲ್ಲಿ ಯಾರು
ಯಾವಾಗಾದ್ರೂ ಅಬ್ಜೆಕ್ಷನ್ ಯಾವತ್ತು?
ಈಗ ಈಗ ರೈತರು
ಅವ್ನ ಗಮನಕ್ಕೆ ಹೆಂಗ್ ಏ, ಅವ್ನ ಗಮನಕ್ಕೆ ಹೆಂಗ್
ಓಪನ್ ಮಾಡಿ ತೋರಿಸಿ ಸರ್.
ಸಾಹೇಬ್ರು ಹೇಳಿದ್ಮೇಲೆ ಹಾಕ್ಸಿದ್ರೆ ನೀವು ಹೇಳಿದ್ಮೇಲೆ
ಈಗ ಈ ಥರದವು ಡೈಲಿ ಅಬ್ಜೆಕ್ಷನ್ ಆಗ್ತಾ ಇದೆ.
ಸೆಕೆಂಡ್ ರೆಡಿ ಮಾಡಿರೋದು.
ಈಗ ನೋಡಪ್ಪ, ನನಗೆ ಚಾರ್ಟ್ ಹಾಕು ಒಂದು ನಿಮಿಷ. ಯಾರ್ಯಾರು ಆಫೀಸರ್ಸ್ ಇದ್ದಾರೆ, ಯಾರ್ಯಾರು ಇನ್ಚಾರ್ಜ್ ಅಂತ ಅವ್ರಿಗೂ ಮತ್ತೊಮ್ಮೆ ರಿವೈಸ್ ಮಾಡಲಿ.
ಡೈಲಿ ಗೂಗಲ್.
ಏ, ಸುಮ್ಮನೆ ನೀನು ಈಗ ನಾನು
ಕೊಡಿ, ಯಾರ್ಯಾರು ಸೂಪರ್ವೈಸರ್ಸ್ ಇದ್ದಾರೆ, ಯಾವ ಪಟ್ಟಿ ಕೊಡಿ.
ಅವ್ರು ಏನ್ ಮಾಡ್ತಾರೆ ಅವರು? ಆಯ್ತು, ಇವಾಗ ಅವ್ರು ಏನ್ ಮಾಡ್ತಾರಪ್ಪ ಅವರು? ಇವಾಗ 2 ಲಕ್ಷ ಜನ ಅವ್ರೆ, ಅದ್ರಲ್ಲಿ ಒಂದು 2 ವರ್ಷ 25,000 ಜನ ರೈತರು ಅವ್ರೆ.
ಸರ್, ಎರಡು
ಏನು ಹೋಗು ಚೆಕ್ ಮಾಡ್ತಾರೆ ಅವರು?
ಸರ್, ಅಷ್ಟೊಂದಿಲ್ಲ ಸರ್, ಅಬ್ಜೆಕ್ಷನ್ ಕಡಿಮೆ ಇದೆ. ಅವು ಮಾಡ್ತಾ ಇದ್ದೀವಿ, ಅಟೆಂಡ್ ಮಾಡ್ತಾ ಇದೀವಿ ನಾವು.
ಏ, ನಾನು ಹೇಳೋದೇ ಅರ್ಥ ಆಯ್ತಿಲ್ಲ ನಿನ್ಗೆ.
ನಾವೇ ಫೋನ್ ಮಾಡಿ.
ಪಟ್ಟಿ ಯಾರು ಸೂಪರ್ವೈಸರ್ ಪಟ್ಟಿ, ಯಾವ ಬ್ಲಾಕ್ ಯಾರು.
ಕೊಡ್ತೀನಿ ಸರ್,
ಎಲ್ಲ ರೈತರಿಗೂ ನಿಮ್ಮ ಫ್ರೂಟ್ ಐಡಿಯ ವ್ಯತ್ಯಾಸಗಳು ಸೂಪರ್ವೈಸರ್ ಕಂಡಲ್ಲಿ ನೀವು ಅವರು ಸೂಪರ್ವೈಸರು ನಿಮಗೆ ಎಲ್ಲ ರೀತಿಯಲ್ಲೂ ಎಚ್ಚರಿಸ್ತಾರೆ. ಆದರೆ ಈಗ ಸೂಪರ್ವೈಸರು ಅಪ್ರೂವಲ್ ಕೊಡಬೇಕಾದ್ರೆ ನಿಮಗೆ ಮೆಸೇಜ್ ಬರ್ತಾ ಇದೆ. ಎಲ್ಲ ರೈತರಿಗೂ ಇದೊಂದು ಪಾಯಿಂಟ್ ಇಟ್ಕೊಳ್ಳಿ. ನಿಮ್ಮ ಮೊಬೈಲ್ ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತೀರಿ ಅದಕ್ಕೆ ಮೆಸೇಜ್ ಬರ್ತಾ ಇದೆ. ಆ ಮೆಸೇಜಲ್ಲಿ ಕಳಿಸ್ತಾರೆ ಯಾವ ಕ್ರಾಪು ಅಪ್ರೂವ್ ಆಗ್ತಿದೆ ಅಂತ. ನೀವು ಅದನ್ನು ನೋಡಿ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ದಯವಿಟ್ಟು ಬಂದು ಅಬ್ಜೆಕ್ಷನ್ ಹಾಕಲಿಕ್ಕೆ ಅದು ಈ ತಿಂಗಳು ಕೊನೆ.
ಅವಕಾಶ ಇದೆ.
ಈ ತಿಂಗಳವರೆಗೂ ನಿಮಗೆ ಅವಕಾಶ ಇದೆ, ದಯವಿಟ್ಟು ಅದನ್ನು ಉಪಯೋಗಿಸ್ಕೊಳ್ಳಿ. ಎಷ್ಟು ಎಷ್ಟು ಬರುತ್ತೆ ಗೊತ್ತಾಗುತ್ತಾ? ನಿನ್ಗೆ ಮನೇಲಿ ಹಳದಿಲ್ವಾ? ಎಷ್ಟು ಎಕರೆಗೆ? 6.5 ಎಕರೆಗೆ ಹಾಕಿದ್ಯಾ? ಎಷ್ಟು ಬೆಳಿತೀಯ ನಿನ್ನ ಅಂದಾಜು ಪ್ರಕಾರ? 50 ಬರ್ಸ್ಬಿಡು.
50ಕ್ಕೆ ಕೊಟ್ಬಿಡು, 50 ಕೊಡು.
50, 50 ಹಾಕ್ಬಿಡ್ತೀನಿ. .00 ಡೇಟ್ ಹಾಕ್ಬೇಕಾ? ಹಾಂ, ಡೇಟ್ ಹೊಡೆದು ನೀನು. ಆಮೇಲೆ ಇದು ಎಷ್ಟು ಬರ್ತಾಯಿತ್ತು ಗೊತ್ತಾ ನಿನಗೆ? ದುಡ್ಡು ಎಷ್ಟು ಗೊತ್ತಾ? 4,886 ರೂಪಾಯಿ ಕ್ವಿಂಟಾಲ್ಗೆ.
86.
50 ಕ್ವಿಂಟಾಲ್ಗೆ ಎಷ್ಟು ಬಂತು? ಫೇಲ್ಯೂರ್ ಆಯ್ತು.
2.44.
Generate acceptance. ಈಗ ಗ್ರೀನ್ ವೋಚರ್ ಇದು.
ರಿಜಿಸ್ಟ್ರೇಷನ್.
ವಿಘ್ನೇಶ್ವರ.
ಸ್ಕ್ರೋಲ್ ಮಾಡಬೇಕು.
ಆ ಥರ ಎಷ್ಟು ಜನದ್ದಾಗಿಲ್ಲ?
ಸಮಸ್ಯೆ.
11 ಕ್ವಿಂಟಲ್.
ಸರ್, ಒಂದು 33 ಮೆಂಬರ್ಸ್ ನಮಗೆ DBT failure ಆಗಿದೆ ಸರ್. ಅದರಲ್ಲಿ ಫಾರ್ಮರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರದ್ದು ಏನು ಆಧಾರ್ ಸೀಡಿಂಗ್ ಇಶ್ಯೂ ಇತ್ತು ಕ್ಲಿಯರ್ ಮಾಡಿದ್ವಿ ಸರ್.
ನಿನಗೆ ಯಾರು ಕಾಂಟ್ಯಾಕ್ಟ್ ಮಾಡಿದ್ರ ನಿಂದು ಆಧಾರ್ ಪ್ರಾಬ್ಲಮ್ ಇದೆ, ಅದು ಇದು ಅಂತ ಏನಾರ?
ಹೇಳಿದ್ರು ಸರ್, ನಾವೆಲ್ಲ ಇದು ಮಾಡಿಸಿದ್ವಿ ಅವರು.
ಪ್ರೋಸೆಸ್ ಅಲ್ಲಿ ಇದೆ ಹಂಗಾರೆ. ನೀನು 33 ಜನದಲ್ಲಿ ನೀನು ದುರದೃಷ್ಟಕರ, ನೀನು ಒಬ್ಬ ಇದ್ದೀಯ. ಈಗ ಸದ್ಯದಲ್ಲಿ 50ಕ್ಕೆ ಎಷ್ಟಾಗ್ತಿದೆ? ಎಷ್ಟು ನಿಂದು?
11 ಕ್ವಿಂಟಲ್ ಸರ್.
11 ಕ್ವಿಂಟಾಲು.
11.
2, 4, 5 ಸಾವಿರ ರೂಪಾಯಿ, 60,000 ರೂಪಾಯಿ ಬಂತಲ್ಲ ನಿನ್ನ ಕೈಗೆ.
ಮತ್ತೆ ಬಿಡ, ಎಲ್ಲೂ ಹೋಗಲ್ಲ.
ಕೊರಗ್ ಬೇಡ ಕಣಯ್ಯ,
6 ತಿಂಗಳಾಯ್ತಲ್ಲ ಸರ್.
ಸರ್ಕಾರದಲ್ಲಿ ನಿಮಗೆ ಯಾವುದೇ ಮಧ್ಯವರ್ತಿ ಇಲ್ದೇನೆ ನಿನಗೆ 2,000 ರೂಪಾಯಿ ನಿನ್ನ ಮನೆ ಬತ್ತೈತೆ.
ಬರ್ತದೆ, ಒಟ್ನಲ್ಲಿ ದುಡ್ಡು ಬರ್ತದೆ.
ಇಲ್ಲಿವರೆಗೂ 50,000 ರೂಪಾಯಿ ಕೊಟ್ಟಿದ್ದೀವಿ 2.5 ವರ್ಷಕ್ಕೆ. ನೀನು ರೆಡ್ ಬಸ್ ಹತ್ತಿಸ್ತಿದ್ಯಾ ಹೆಂಡ್ತಿಗೆ, ಅದೇನಿದ್ರು ಒಂದು 10,000 ಉಳಿಸಿದ್ಯಾ. ಅದಕ್ಕೆ ಅಕ್ಕಿ ಕೊಟ್ಟಿದ್ದೀವಿ 10 ಕೆಜಿ, ಅದೊಂದು 50,000 ಉಳಿದಿದೆ. ಏನಿಲ್ಲ ಅಂದ್ರೆ ನಿನಗೆ 1.5 ಲಕ್ಷ ರೂಪಾಯಿ ತನಕ ನಿನ್ನ ಮನೆಗೆ ಸರ್ಕಾರದಿಂದ ಬಂದಿದೆ ದುಡ್ಡು.
ಕರೆಂಟ್ ಬಿಲ್ ಬಿಟ್ಬಿಟ್ಟು,
ಖುಷಿಯಾಗಿ ನೀನು ಅಟ್ಲೀಸ್ಟ್ ನಗ್ತಾರು.
ಅದು ಗೊತ್ತೈತಿ, ರಾಗಿ ದುಡ್ಡು ಬಿಡಿ.
ಕರೆಂಟ್ ಬಿಲ್ ಬಿಟ್ಬಿಟ್ಟು, ಕರೆಂಟ್.
ಕರೆಂಟ್ ಬಿಲ್ ಇಲ್ಲ, ಅದನ್ನೇ ಹೇಳಿದೆ, ಎಲ್ಲ ಸೇರಿ 1.5 ಲಕ್ಷ ಬಂದಿದೆ 2.5 ವರ್ಷದಲ್ಲಿ.
ಇದು ನಿನ್ ಆಧಾರ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ರೆ ಬಂದ್ಬಿಡೋದು.
ನಿನಗೆ
ಇಲ್ಲ ಸರ್, ಎಲ್ಲ ಕೊಟ್ಟಿದ್ದೀವಿ, ಆಧಾರ ಎಲ್ಲ ಬ್ಯಾಂಕ್ ಎಲ್ಲ ಐತಿ. ಅದೇನು ದುರದೃಷ್ಟ ಬಂದಿಲ್ಲ.
ಕೊರಗ್ ಬೇಡ, ಆ ದುಡ್ಡು ತರ್ಸೋಣ ಸುಮ್ಮನೆ. ಎಷ್ಟು ಹಾಕಿದ್ದೆ ಲಾಸ್ಟ್ ಟೈಮು?
11 ಕ್ವಿಂಟಲ್ ಸರ್.
11 ಕ್ವಿಂಟಲ್ 60,000 ರೂಪಾಯಿ.
ಇಲ್ಲ ಸರ್, 60 ಬರಲ್ಲ.
ಲಾಸ್ಟ್ ಟೈಮು ಏನು 3,000 ಮುಂದೆ ಅಲ್ಲೋಗಿ ರೆಡಿ ಆಗೋಣ ಮೋಸ್ಟ್ಲಿ ಫಂಕ್ಷನ್ಗೆ.
3,000, 4,590.
ನಿನ್ಗೆ ಗೊತ್ತಿಲ್ಲ, ಈ 3 ವರ್ಷದ ಹಿಂದೆ ಆ ದುಡ್ಡು ಎತ್ತಾಕೊಂಡು ಹೊರಟೋದ ಅವನು. ಯಾರು ಹೇಳು?
ಹ್ಞೂ.
ರಾಗಿ.
ರಾಗಿ ಖರೀದಿದನು
ರಾಗಿ.
ಹಾಂ.
ಜಯರಾಮಣ್ಣಗೆ ಇನ್ನೂ ಗೊತ್ತಿಲ್ಲ ಏನು ಪಾಪ ಅವನೇನೋ ಸ್ನೇಹಿತ ಅಂತ ಬಂದವನು. ಅವನು ಹಳೆ ಬಿಸ್ನೆಸ್ಸಲ್ಲಿ ಇದರಲ್ಲಿ ಇದ್ದಿದ್ದು, ಎಲ್ಲ ಗೊತ್ತು ಅವನಿಗೆ. ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಎಲ್ಲ ಗೊತ್ತು ಅವನಿಗೆ. ಅವನೇನು ಮಾಡ್ತಾನೆ ಅಧಿಕಾರಿ, ನಮ್ಮ ಲೀಡ್ರನ್ನ ಉಪಯೋಗ ಮುಂದೆ ಬಿಟ್ಕೊಂಡು ಮಾಡ್ತಾವ ನಾನು.
ಸ್ವಲ್ಪ ಶಾಂತ ಆಯ್ತೀರಾ ಅಂತ
ರೀ, ಇಲ್ಲ ಅಂದ್ರೆ ಇದು ಎಂಥ ತಲೆನೋವು ಗೊತ್ತಾ ಇದು?
ಸರ್. ಆಮೇಲೆ
ನೀವು ನೋಡಿ, ನನಗೆ ಇದು ಸ್ಟಾರ್ಟ್ ಆಗಿಟ್ಕೆನೆ ಕ್ಯೂ ಬಂದ್ಬಿಟ್ಟು ನಾನು ಕೂತ್ಕೊಳ್ಳಿಲ್ಲ ಅಂದರೆ ಕೆಲಸ ಆಗಲ್ಲ ಅನ್ನೋ ನೋಡಿದ್ದೀನಿ ನಾನು.
ಆಮೇಲೆ ಚೀಲಗಳು ಸ್ಟಾಕ್ಸ್ ಇರು ಸರ್.
ಬನ್ನಿ ಸರ್. ಚೀಲ ಕೂಲಿ.
ನೀನ್ಯಾರು ನೋಡು, ನಾನು ಇದನ್ನ ಹೇಳಿದಾಗ ಇವ್ನು ನಾಳೆ ಒಳಗಡೆ ಮಾಡ್ತೀನಿ ಅಂತ. ಜಯರಾಮ್, ಇದಕ್ಕೆಲ್ಲ ಉತ್ತರ ಕೊಡೋರು ಯಾರು? ನೀನು ಯಾಕೆ ಮಧ್ಯೆ ಬಾಯ್ ಆಗ್ತೀಯಾ? ಇದು ಇವತ್ತು UPS start ಮಾಡೋಕೆ ಗೊತ್ತಿಲ್ಲ ನನಗೆ. ನೀನು ಯಾವ ಸೀಮೆ ಗಂಡು ನೀನು? ಇವತ್ತು ಕರೆಂಟ್ ಹೊರ್ಟೋದ್ರೆ ನಾನೇನು ಮಾಡಲಿ ನಾನು? ಇದು ನನ್ಗೆ ಭಾಳ ಪ್ರಾಬ್ಲಮ್ ಆಗುತ್ತಪ್ಪ.
ಮಾಡಿಸ್ತೀನಿ ಸರ್.
ನಾನು ನೀನು ಬೈಸ್ಕೊತೀರ ನನ್ನ ಹತ್ರ ನಾನು.
ಇಲ್ಲ ಸರ್, ಇಲ್ಲ ಸರ್, ಮಾಡಿಸ್ತೀನಿ ಸರ್.
ಇನ್ನೇನು ಪ್ರಾಬ್ಲಮ್ ಬರುತ್ತೆ ನಿನಗೆ?
ರಾಗಿ ಚೀಲ.
ರೈತ್ರದ್ದು ಏನು ಪ್ರಾಬ್ಲಮ್ ಇದೆ?